ಒಂದ್ ಕಡೆ ಎಪಿಕ್ ಅನ್ನೋ ರೇಂಜ್ಗೆ ಹೈಪ್, ಇನ್ನೊಂದ್ ಕಡೆ ಶಾಕ್ ಕೊಡುವಂಥ ವಿವಾದ. ರಾಜಮೌಳಿ ಅವರ ವಾರಣಾಸಿ ಟೀಸರ್ ರಿಲೀಸ್ ಆದಾಗ ಆಗಿದ್ದೇ ಇದು. ಏನಿದು ಕಥೆ? ಬನ್ನಿ, ಡೀಟೇಲ್ ಆಗಿ ನೋಡೋಣ. ಈ ಒಂದು ಮಾತು ಕೇಳಿ. ವರ್ಷದ ಅತಿದೊಡ್ಡ ಹೈಪ್ ಸೃಷ್ಟಿಸಿದ cinema ಇನ್ನೂ ಶೂಟಿಂಗೇ ಮುಗಿಸಿಲ್ಲ. ಅಬ್ಬಾ, ಎಸ್.ಎಸ್. ರಾಜಮೌಳಿ ಅವರ ನೆಕ್ಸ್ಟ್ ಸಿನಿಮಾದ ಮೇಲೆ ಎಂಥ ನಿರೀಕ್ಷೆ ಇದೆ ಅನ್ನೋದಕ್ಕೆ ಇದೊಂದೇ ಸಾಕು. ಶೂಟಿಂಗ್ ಮುಗಿಯೋ ಮೊದಲೇ ಇಡೀ ಪ್ರಪಂಚ ಮಾತಾಡ್ತಿದೆ ಅಂದ್ರೆ, this is Rajamouli craze. ಸರಿ, ಈ ಟೀಸರ್ಗೆ ಯಾಕೆ ಹೀಗೆ ಮಿಕ್ಸ್ಡ್ ರಿಯಾಕ್ಷನ್ ಬಂತು? ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಫಸ್ಟ್ ನಾವು ರಾಜಮೌಳಿ ಅನ್ನೋ ಬ್ರ್ಯಾಂಡ್ ಮೇಲೆ ಜನ ಇಟ್ಟಿರೋ ನಿರೀಕ್ಷೆ ಎಂಥದ್ದು ಅಂತ ತಿಳ್ಕೋಬೇಕು. ಅವರ ಪ್ರತಿಯೊಂದು cinema ಅಂದ್ರೇನೆ ಅದೊಂದು ಹಬ್ಬ. ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿ. ಸ್ಟೆಪ್ 1 ಬಾಹುಬಲಿ ಬಂತು, ಇಡೀ ಇಂಡಿಯಾನೇ ಗೆದ್ಬಿಟ್ರು. ಸ್ಟೆಪ್ 2 RRR ಬಂತು, ಇಡೀ ಗ್ಲೋಬ್ ಅವ್ರ ಕೈಯಲ್ಲಿತ್ತು. ಈಗ ಸ್ಟೆಪ್ 3 ವಾರಣಾಸಿ. ಇದರ ಗುರಿ ಲೆಜೆಂಡ್ರಿ ಸ್ಟೇಟಸ್. ಅಂದ್ರೆ ಅವರನ್ನ cinema ಜಗತ್ತಿನ ದಂತಕಥೆಯನ್ನಾಗಿ ಮಾಡ್ತಾ ಈ cinema? ಇದೇ ಈಗ ಎಲ್ಲರ ಮುಂದಿರೋ ಪ್ರಶ್ನೆ. ಈ ಪ್ರಾಜೆಕ್ಟ್ನ ಸ್ಕೇಲ್ ಎಷ್ಟಿದೆ ಅಂತ ಈ ನಂಬರ್ ಹೇಳುತ್ತೆ. ಇದು ಯಾವುದೋ ಸಿನಿಮಾದ ಕಲೆಕ್ಷನ್ ಅಲ್ಲ, ಇದು ಬಜೆಟ್. 1,000 ಕೋಟಿ ರೂಪಾಯಿ. ಯೋಚನೆ ಮಾಡಿ, ಭಾರತೀಯ ಸಿನಿಮಾದಲ್ಲೇ ಇದೊಂದು ಹೊಸ ಇತಿಹಾಸ. ಇಷ್ಟು ದೊಡ್ಡ ಬಜೆಟ್ ಹಾಕಿದ್ದಾರೆ ಅಂದ್ರೆ ಅದರ ಮೇಲಿನ ನಿರೀಕ್ಷೆನೂ ಆಕಾಶ ಮುಟ್ಟೋ ರೇಂಜ್ಗೆ ಇರುತ್ತಲ್ವಾ? ಚಿತ್ರದ ಟೈಟಲ್ ಅನೌನ್ಸ್ ಮಾಡಿದ್ದು ಒಂದು ಪ್ರೆಸ್ ಮೀಟ್ನಲ್ಲ, ಅದೊಂದು ದೊಡ್ಡ ಜಾತ್ರೆ. 50,000ಕ್ಕೂ ಹೆಚ್ಚು ಜನ. ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಸ್ವತಃ ರಾಜಮೌಳಿಯವರೇ ವಿಡಿಯೋ ಮಾಡಿ ದಯವಿಟ್ಟು ಶಾಂತವಾಗಿರಿ ಅಂತ ಮನವಿ ಮಾಡಬೇಕಾಯ್ತು. ಅಂದ್ರೆ ಅವರ ಮೇಲಿನ ಅಭಿಮಾನ ಯಾವ ಲೆವೆಲ್ಗಿದೆ ಅಂತ ಊಹಿಸ್ಕೊಳ್ಳಿ. ಸರಿ, ಇಷ್ಟೆಲ್ಲ ಹೈಪ್ ಸೃಷ್ಟಿ ಮಾಡಿದ ಆ 2 ನಿಮಿಷದ ಟೀಸರ್ನಲ್ಲಿ ಅಂಥದ್ದೇನಿತ್ತು? ಆ ಭವ್ಯವಾದ ವಿಷನ್ನ ಹೇಗೆ ನಮ್ಮ ಮುಂದೆ ಇಟ್ರು? ಬನ್ನಿ ನೋಡೋಣ. ಈ ಸ್ಲೈಡ್ ನೋಡಿದ್ರೆ ನಿಜಕ್ಕೂ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಯಾಕಂದ್ರೆ ಟೀಸರ್ ನಮ್ಮನ್ನ ಟೈಮ್ ಟ್ರಾವೆಲ್ಗೆ ಕರ್ಕೊಂಡೋಗುತ್ತೆ. ಕ್ರಿಸ್ತಪೂರ್ವ 2700, ಅಂದ್ರೆ ರಾಮಾಯಣದ ಕಾಲದ ಝಲಕ್. ಆಮೇಲೆ 512ನೇ ಇಸ್ವಿಯ ಐತಿಹಾಸಿಕ ವಾರಣಾಸಿ. ಆಮೇಲೆ ಸಡನ್ನಾಗಿ 2027, ಅಂದ್ರೆ ಭವಿಷ್ಯದ ಜಗತ್ತು. ಅಂದ್ರೆ ಇದು ಒಂದೇ ಒಂದು ಕಥೆಯಲ್ಲ, ಇಡೀ ಇತಿಹಾಸದಾದ್ಯಂತ ಹರಡಿರೋ ಒಂದು ಮಹಾಕಾವ್ಯ ಅನ್ನೋ ಭರವಸೆನ ಈ ಟೀಸರ್ ಕೊಡುತ್ತೆ. ಇದು ಬರೀ ಟೈಮ್ ಟ್ರಾವೆಲ್ ಅಷ್ಟೇ ಅಲ್ಲ, ವರ್ಲ್ಡ್ ಟೂರ್ ಕೂಡ ಹೌದು. ವಾರಣಾಸಿಯ ಪವಿತ್ರ ಘಾಟ್ಸ್ಗಿಂದ ಶುರುವಾಗಿ ಅಂಟಾರ್ಕ್ಟಿಕಾದ ಹಿಮದವರೆಗೆ ನಮ್ಮನ್ನ ಕರ್ಕೊಂಡೋಗುತ್ತೆ. ಮಧ್ಯದಲ್ಲಿ ಆಫ್ರಿಕಾದ ಸವನ್ನಾಗಳು, ನೀರಿನೊಳಗಿನ ಹಡಗುಗಳು ಎಲ್ಲವೂ ಇದೆ. ಇದು ಚಿತ್ರದ ಪ್ಯಾನ್ ವರ್ಲ್ಡ್ ಆಂಬಿಷನ್ಗೆ ಸಾಕ್ಷಿ. ಅಂದ್ರೆ ಕೇವಲ ಭಾರತಕ್ಕೆ ಮಾತ್ರವಲ್ಲ, ಇಡೀ ಪ್ರಪಂಚದ ಆಡಿಯನ್ಸ್ನ ತಲುಪೋದು ಇವರ ಗುರಿ. ಆದ್ರೆ ಇಷ್ಟೆಲ್ಲ ಅದ್ಭುತ ಲೋಕಗಳನ್ನ ತೋರಿಸಿದ ಮೇಲೆ ಎಲ್ರೂ ಎದುರು ನೋಡುತ್ತಿದ್ದ ಆ ಒಂದು ಫೈನಲ್ ಕ್ಷಣ, ಅದೇ ದೊಡ್ಡ ಗೊಂದಲಕ್ಕೆ, ನಿರಾಸೆಗೆ ಕಾರಣವಾಯಿತು. ಪೇಪರ್ ಮೇಲೆ ಐಡಿಯಾ ನೋಡಿದ್ರೆ ಪರ್ಫೆಕ್ಟ್. ಶಿವನ ಅವತಾರವಾದ ರುದ್ರ, ಅವನ ವಾಹನ ನಂದಿ, ಕೈಯಲ್ಲಿ ತ್ರಿಶೂಲ, ವಾವ್, ಕೇಳೋಕೆ ಅದ್ಭುತವಾಗಿದೆ. ಆದ್ರೆ ಸ್ಕ್ರೀನ್ ಮೇಲೆ ನೋಡಿದಾಗ ಆ ಫೈನಲ್ ಹೀರೋ ಶಾಟ್ ಮಾತ್ರ ಯಾಕೋ ಸರಿ ಹೋಗ್ಲಿಲ್ಲ ಅಂತ ಬಹಳಷ್ಟು ಜನರಿಗೆ ಅನಿಸ್ತು. ವಿಜುವಲ್ಸ್ AI generated ಅನಿಸ್ತು, ಲೈಟಿಂಗ್ ಸರಿ ಇರಲಿಲ್ಲ, ಒಟ್ಟಾರೆ ಗ್ರಾಫಿಕ್ಸ್ ಕ್ವಾಲಿಟಿ ರಾಜಮೌಳಿ ಸ್ಟ್ಯಾಂಡರ್ಡ್ಗೆ ಇರಲಿಲ್ಲ ಅನ್ನೋದು ಜನರ ಅಭಿಪ್ರಾಯ.
ಇದೇ ದೊಡ್ಡ ಪ್ರಶ್ನೆ. ಪ್ರತಿಯೊಂದು ಫ್ರೇಮನ್ನು ಚೆಕ್ ಮಾಡಿ ಪರ್ಫೆಕ್ಟ್ ಮಾಡೋ ರಾಜಮೌಳಿಯವರಂಥ ಡೈರೆಕ್ಟರ್ಗೆ ಇದು ಹೇಗೆ ಗೊತ್ತಾಗ್ಲಿಲ್ಲ? ಈ ಒಂದೇ ಪ್ರಶ್ನೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆಯನ್ನೇ ಶುರು ಮಾಡ್ತು. ಅವ್ರ ಫ್ಯಾನ್ಸ್ಗೆ ಚಿಂತೆ ಶುರುವಾಗೋಯ್ತು. ಹಾಗಾದ್ರೆ ಈ ಕ್ವಾಲಿಟಿ ಡ್ರಾಪ್ಗೆ ಅಸ್ಲಿ ಕಾರಣ ಏನು? ಇದೊಂದು ಆಕಸ್ಮಿಕವಾಗಿ ಆದ ತಪ್ಪಾ, ಅಥವಾ ನಾವು ಅತಿಯಾಗಿ ನಿರೀಕ್ಷೆ ಇಟ್ಕೊಂಡಿದ್ದೀವಾ? ಇಲ್ಲ, ಇದರ ಹಿಂದೆ ಏನಾದ್ರೂ ಮಾಸ್ಟರ್ ಪ್ಲಾನ್ ಇದೆಯಾ? ಬನ್ನಿ, ಇದರ ಸಾಧ್ಯತೆಗಳನ್ನ ನೋಡೋಣ. ಜನರಲ್ಲಿ ಒಂದು ಭಯ ಶುರುವಾಗಿದೆ. ಅದನ್ನ ಆದಿಪುರುಷ್ 2.0 ಭಯ ಅಂತ ಕರೀಬೋದು. ಯಾಕೆಂದ್ರೆ ಆದಿಪುರುಷ್ ಸಿನಿಮಾದಲ್ಲೂ ಅಷ್ಟೇ ಕಾನ್ಸೆಪ್ಟ್ ಅದ್ಭುತವಾಗಿತ್ತು. ಆದ್ರೆ trailer ಬಂದಾಗ ಕಳಪೆ ಗ್ರಾಫಿಕ್ಸ್ಗೆ ಸಿಕ್ಕಾಪಟ್ಟೆ ಟ್ರೋಲ್ ಆಯ್ತು. ಕೊನೆಗೆ cinema ಕೂಡ ನಿರಾಸೆ ಮೂಡಿಸಿತು. ಅದೇ ರೀತಿ ಇಲ್ಲೂ ಆಗ್ಬಿಡುತ್ತಾ ಅನ್ನೋ ಆತಂಕ ಪ್ರೇಕ್ಷಕರನ್ನ ಕಾಡೋಕೆ ಶುರುವಾಗಿದೆ. ಈ ಬಗ್ಗೆ ಆನ್ಲೈನ್ನಲ್ಲಿ ಮೂರು ಥಿಯರಿಗಳು ಓಡಾಡ್ತಿವೆ. ಒಂದು, ಇದು ಕೇವಲ ಒಂದು ತಪ್ಪು, ಈವೆಂಟ್ನ ಡೆಡ್ಲೈನ್ ಮೀಟ್ ಮಾಡೋಕೆ ಇನ್ನೂ ಪೂರ್ತಿಯಾಗದ ಶಾಟ್ನ ಅವಸರದಲ್ಲಿ ಹಾಕ್ಬಿಟ್ಟಿದ್ದಾರೆ. ಎರಡು, ರಾಜಮೌಳಿಯವರ ಮೇಲಿನ ನಮ್ಮ ನಿರೀಕ್ಷೆಗಳೇ ಜಾಸ್ತಿಯಾಗಿದೆಯಾ? ಅವರೇ ಸೆಟ್ ಮಾಡಿರೋ ಬಾರ್ನ ಅವರಿಂದಲೇ ಮೀರಿಸೋಕಾಗ್ತಿಲ್ವಾ? ಮೂರನೇದು, ಇದು ಒಂದು ಬ್ರಿಲಿಯಂಟ್ ಮಾರ್ಕೆಟಿಂಗ್ ಸ್ಟ್ರಾಟಜಿ, ಬೇಕಂತಲೇ ಒಂದು ವೀಕ್ ಶಾಟ್ ಕೊಟ್ಟು ಚರ್ಚೆ ಹುಟ್ಟುಹಾಕಿ ಆಮೇಲೆ ಬರೋ ವಿಜುವಲ್ಸ್ನ ಅದಕ್ಕಿಂತ 10 ಪಟ್ಟು ಬೆಟರ್ ಅಂತ ತೋರ್ಸೋ ಪ್ಲಾನಾ? ನೋಡಿ, ಈ ಘಟನೆ ಕೇವಲ ಈ ಒಂದು ಸಿನಿಮಾಗೆ ಸೀಮಿತವಲ್ಲ. ಈ cinema ತನ್ನದೇ ಲೆಗಸಿ, ಅಂದ್ರೆ ಬಾಹುಬಲಿ ಮತ್ತು RRR ಕೊಟ್ಟ ಯಶಸ್ಸಿನ ಭಾರವನ್ನ ಹೊತ್ತಿದೆ. ಅಷ್ಟೇ ಅಲ್ಲ, ಮುಂದೆ ಬರ್ತಿರೋ ಕಾಂಪಿಟೀಟರ್ಸ್ಗಳಿಂದಲೂ ದೊಡ್ಡ ಒತ್ತಡದಲ್ಲಿದೆ. ವಾರಣಾಸಿಗೆ ನೇರ ಸ್ಪರ್ಧಿ ಅಂದರೆ ಅದು ಯಶ್ ಮತ್ತು ರಣಬೀರ್ ಕಪೂರ್ ಆಕ್ಟ್ ಮಾಡ್ತಿರೋ ರಾಮಾಯಣ. ಈ cinema ವಾರಣಾಸಿಗಿಂತ ಒಂದು ವರ್ಷ ಮುಂಚೆ, ಅಂದರೆ 2026ರಲ್ಲಿ ರಿಲೀಸ್ ಆಗತ್ತೆ. ಸಹಜವಾಗೇ ಜನ ಎರಡೂ ಸಿನಿಮಾಗಳನ್ನ ಹೋಲಿಕೆ ಮಾಡ್ತಾರೆ. ಇದು ವಾರಣಾಸಿ ಟೀಮ್ ಮೇಲೆ ಇನ್ನಷ್ಟು ಪ್ರೆಷರ್ ಹಾಕೋದು ಗ್ಯಾರಂಟಿ.
ಇವತ್ತಿನ ಸೋಷಿಯಲ್ ಮೀಡಿಯಾ ಕಾಲದಲ್ಲಿ first impression is the best impression ಅಲ್ಲ, first impression is the final impression ಆಗ್ಬಿಡಬಹುದು. ಒಂದು ಸಣ್ಣ ತಪ್ಪು ಫ್ರೇಮ್ ಸಿಕ್ಕಿದ್ರೂ ಸಾಕು, ಅದರ ಮೇಲೆ ಲಕ್ಷಾಂತರ ಮೀಮ್ಸ್ ಹುಟ್ಕೊಂಡ್ಬಿಡುತ್ತೆ. ಕೊನೆಗೆ cinema ಎಷ್ಟೇ ಚೆನ್ನಾಗಿದ್ರೂ ಈ ನೆಗೆಟಿವ್ ಇಮೇಜನ್ನ ದಾಟಿ ಗೆಲ್ಲೋದು ತುಂಬಾನೇ ಕಷ್ಟವಾಗುತ್ತೆ.
ಹಾಗಾದ್ರೆ ಕೊನೆಯದಾಗಿ ಉಳಿಯೋ ಪ್ರಶ್ನೆ ಇದೆ. ಈ ಮೊದಲ ಎಡವಟ್ಟು ಒಂದು ದೊಡ್ಡ ಸಿನಿಮಾದ ಬಗ್ಗೆ ಸಿಕ್ಕಿರೋ ಎಚ್ಚರಿಕೆಯ ಗಂಟೆನಾ, ಅಥವಾ ಮುಂದೆ ಬರ್ಲಿರೋ ಒಂದು ಮಾಸ್ಟರ್ ಪೀಸ್ನ ಇತಿಹಾಸದಲ್ಲಿ ಇದೊಂದು ಸಣ್ಣ ಅಡಿಟಿಪ್ಪಣಿ ಅಷ್ಟೇನಾ? ಜಗತ್ತೇ ಎದುರು ನೋಡ್ತಿರೋ ಈ ಸಿನಿಮಾದ ಭವಿಷ್ಯವನ್ನ ಕಾಲವೇ ನಿರ್ಧಾರ ಮಾಡತ್ತೆ. ಕಾದ್ನೋಡೋಣ.